ಅತ್ತೆ ನಿಮ್ಮ ಹೋಗದೆ ಹೋದ್ರುವೆ ನಿಮ್ಮ ನಾದ್ನಿ ಒಪ್ಪನ್ ಮತ್ತೆ ಗಿಪ್ಪನ್ ಮತ್ತೆ ಎಲ್ಲಾನು ಮಾಡೇ ಬಿಟ್ಲಪ್ಪ. ನೀವು ಹೋಗ್ಲೇಬೇಕು ಅಂತ ಅಂತಿದ್ರಿ, ಉಳ್ಕೊತು ಎಲ್ಲ ಹಾಗೆ ಹೋಯ್ತು. ನೀವ್ ಅಂತಿದ್ರಿ ನಾನು ಇಲ್ಲರೆ ಏನು ಬೆಳಕೆ ಇರಕ್ಕಿಲ್ಲ, ನಾನು ಕಾಲ್ನೆ ಹಾಕ್ಬೇಕು ಅಲ್ಲಿಗೆ, ಇಲ್ಲಾಂದ್ರೆ ಏನು ನಡೆಯಕ್ಕಿಲ್ಲ ಅನ್ಕೊಂಡಿದ್ರಿ. ಆಮೇಲೆ ಇನ್ನೂ ಒಂದ್ಸಲ ಅಂತಿದ್ರಿ ಅವಳನ್ನ ಯಾರು ತಕ ಬಂದರು, ಯಾವ ನಮ್ಮ ಕಸ ಸುರಿತಾಳೆ ಅಂತ ಅಂತಿದ್ರಿ. ನೋಡಿ ಅಂತೆ ಅವಳಿಗೆ ಎಂತ ಸಂಬಂಧ ಬಂದಿದೆ ಬಿಡು. ಅತ್ತೆಗೆ ಆಗ್ಲೇ ಅರ್ಥ ಇರ್ತದೆ. ಇದ್ ಬೇರೆ ಹೇಳಿ ನೀನ್ ಯಾಕಂಗ ಹೇಳಿ ಇರತ್ನಕ. ನಿಮ್ಗೆ ಕಂಡವ್ರ ಮನೆ ಸುದ್ದಿ ಮಾತಾಡಿದ್ರೆ ತಿಂದಿ ಜೀರ್ಣನ ಹಾಕಿಲ್ವಾ? ಹಾ, ಹೋಗಿ ಕೆಲಸ ನೋಡಿ ಹೋಗಿ. ಕೂತವ್ರೆ ಹಟ್ಟೆ ಹೊಡಿತಾವ, ಇನ್ಯಾವ ಕೆಲಸನೂ ಇಲ್ವೇನೋ ಇವ್ರಿಗೆ. ಯಾವಳೆ ಹಂಗಾರ ಮಾಡ್ಕೊಳ್ಳಿ, ನಿಮ್ಗೇನು ನಿಮ್ಗೇನು ಅಂತ. ನಾನು ಹೋದ್ರೆ ಹೋಯ್ತೀನಿ, ಹೋಗ್ದ್ರೆ ಇಲ್ಲ, ಅದು ನನ್ನ ಇಷ್ಟ, ಅರ್ಥ ಆಯ್ತಾ? ಅದನ್ನೆಲ್ಲ ಬಂದು ಮಾತಾಡಕ್ ಬರ್ಬೇಡಿ. ಹೋಗಿ ಎಮ್ಮೆ ಮಾಡಿ ಹೋಗಿ. ಬಂದವ್ರೆ ಇಲ್ಲಿ ಕೂತ್ಕೊಂಡು ಹರಟೆ ಹೊಡಿಯಕ್ಕೆ. ಕೆಲ್ಸಗಳಿದ್ರೆ ಹಿಂಗೆ ಮಾಡಿ ಕಂಡವ್ರ ಮನೆ ಸುದ್ದಿ ನೋಡಿ ಹಂಗೆ ಮಾತಾಡ್ಕೊಂಡು ಕೂತ್ಕೊತಿದ್ರಿ. ಅಯ್ಯೋ ಅತ್ತೆಗೆ ಇದ್ದಿದ್ದು ಇದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದ್ಗೋದಿರಂತೆ ಗಾದಿ. ಇದ್ದಿರೋ ಇದ್ದಂಗೆ ಹೇಳ್ಬಿಡ್ವಲ್ಲ, ಅತ್ತೆಗೆ ಆಯ್ತಾ ಇಲ್ಲ. ಹಂಗೆ ತಾನೇ ಅಂತೂ ನಂಬಕ್ಕೆ ಆಗ್ತಿಲ್ಲ. ಹಾ ಅಲ್ಲ, ನಮ್ಮ ಮನೆಗೆ ಮದುವೆ ಮಾಡ್ಕೊಬರಕ್ಕೆ ಇವಮ್ಮ ಒಪ್ಪನಿಲ್ಲ ಅಂತಿದ್ರಲ್ಲಿ ಆ ಜಮೀನ್ದಾರರು ಸುತ್ತಮುತ್ತ ಹಳ್ಳಿಗೆಲ್ಲ ಸಾಹುಕಾರರು ಮದುವೆ ಮಾಡ್ಕೊ ಹೋಯ್ತಾರೆ ಅಂದ್ರೆ ನನಗೆ ಮಾತ್ರ ಹಂಗಿಂಗ್ ಅನುಮಾನ ಅಲ್ಲ. ಅಯ್ಯೋ ಅದೇನೋ ಅಂತಾನೆ ಅರ್ಥ ಆಗ್ತಿಲ್ಲ ನಂಗೆ ಇನ್ನುವೆ. ಸಾರ ಚಿನ್ನಾಕ ರೇಷ್ಮೆ ಸೀರೆ ಆ ಕಣ್ಣು ಹಂಪ್ಳೆಲ್ಲ ಗುರ್ಸಿ ಹೊತ್ಕೊ ಬಂದಿತ್ತಿಲ್ವಂತೆ ಕನಕ. ಏನು ಅಷ್ಟು ಚೆನ್ನಾಗಿ ಕಾಣ್ತಿದ್ದಂತೆ, ರಾಣಿ ರಾಣಿ ಅಂತ ಕಾಣ್ತಿದ್ದಂತೆ ಕನಕ. ಅಂತವ್ರಿಗೆಲ್ಲ ಅಂತೆ ಸುಖ, ನಮ್ಮಂತವ್ರು ನೋಡು ಈ ಸುಖ ನೋಡು. ನಮ್ಮ ಹಣೆ ಬರವ ಮುಸ್ರೆ ತಿಕ್ಕು ಮುಸ್ರೆ ತಿಕ್ಕು ಮುಸ್ರೆ ತಿಕ್ಕು ಕಸ ಸೂರಿ, ನಮ್ದಿದೆ ಹಣೆ ಬರ ನೋಡು. ಮಾರಾಣಿ ಹಂಗಿರ್ತಾಳೆ ಇನ್ನು. ಕಂಡರ್ ಮನೆ ಸುದ್ದಿ ಅಂದ್ಬಿಟ್ರೆ ಹಿಟ್ಟು ಬೇಡ, ಸೊಪ್ಪು ಬೇಡ, ಏನು ಬೇಡ, ಕೆಲಸನೂ ಬೇಡ, ಕರ್ಕೊಂಡೆ ಜೀವನ ಮಾಡ್ಬಿಡ್ತಾರೆ.
ಎಲ್ಲ ಕೃಷ್ಣ ಕೃಷ್ಣ ಎಲ್ಲ
ಯಾಕೆ ದೊಡವ? ಯಾಕೆ ಯಾಕಿರ್ಜೆ? ಯಾಕೆ ನನ್ನ ಮಗ ನಿಮ್ಗೆ ಇರೋದು ಇಷ್ಟ ಇಲ್ವಾ? ಏನ್ ಜಮೀನ್ದಾರ ಮನೆ ಮದುವೆ ಮಾಡ್ತಿದೀಯಲ್ಲ, ಹೋಗಲ್ಲೇ ಸುಖವಾಗಿರು. ಅದ್ಯಾಕೆ ನನ್ನ ಮಗನ ಹುಡುಕ ಬಂದಿದಿ? ನಾ ಬಡವ್ರು ಕಣವ, ನಿನ್ನಂಗೆ ದೊಡ್ಡ ದೊಡ್ಡ ಸಂಬಂಧ ಮಾಡಕ್ ನಂಗೆ ಬರಕಿಲ್ಲ. ಏನ್ ಮಾಡಕ್ ಹುಡುಕ ಬಂದಿದೀಯ? ಓ ಎತ್ತಾಗ ಇಲ್ದಂಗ ಐತೇನೋ, ಅದಕ್ಕೆ ಕಾಲ್ ಕಟ್ಟಕ್ ಬಂದಿದೀಯೇನೋ? ನನ್ನ ಮಗಳು ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಅಂತ ಇನ್ನೇನ್ ಮಾಡಕ್ ಬಂದಿರ್ತೀಯ? ಅದಕ್ಕೆ ಬಂದಿರೋದು. ಏನ್ ದೊಡ್ಡ ಮನೆ ಸಂಬಂಧನೇ ಸುಲಭ ಅನ್ಕೊಬಿಟ್ಟಿದ್ಯೇನೋ? ನಾವು ಬಿಟ್ಟಿರೋ ಬಿಸ್ಕೆಟ್ ತಿನ್ನಕ್ಕಿಲ್ಲ ಕತೆ, ಕನ್ಸಲ್ಲಿ ತಿಳ್ಕೊಬೇಡ. ನನ್ನ ಮಗಂಗೆ ಇವತ್ತು ಹ್ಞೂ ಅಂದ್ರೆ ಕ್ಯೂ ನಿಂತರ ಕತೆ ಹೆಣ್ಣು ಕೊಡೋರು. ಏನ್ ಮಾಡಕ್ ಬಂದಿದೀಯ? ಹೋಯ್ತಾರು.
ಮರ್ಯಾದೆ ಕೊಟ್ಟು ಮಾತಾಡಿ ಅದಕ್ಕೆ ನೀವು ಮರ್ಯಾದೆ ಕೊಟ್ಟು ಮಾತಾಡಿ. ಏನ್ ಏನ್ ಮಾತಾಡ್ತಿದ್ರಿ?
ಏನ್ ಮರ್ಯಾದೆ ಏನು ಕೊಡ್ಬೇಕಾಗಿಲ್ಲ ಕತೆ, ಹೋಗಿ ಬಾಯಿ ಮುಚ್ಕೊಂಡು ಬಂದಿರುವೆ. ಏನ್ ದೊಡ್ಡ ಮನೆ ಸಂಬಂಧ ಸಿಕ್ಬಿಡ್ತು ಅನ್ಬಿಟ್ಟು ಅಣ್ಣನ ಕರೀನಿಲ್ಲ, ಅವನ್ ಕರೀನಿಲ್ಲ, ಅದಕ್ಕೆ ಕರೀನಿಲ್ಲ, ಅದಕ್ಕೆ ಸೊಸೆರ್ ಕರೀನಿಲ್ಲ. ಈಗ ಬಂದ್ಬಿಟ್ಟಳು ದೊಡ್ಡದಾಗಿ. ನಿನ್ನ ಯಾವ ಕೆರೆದವಳು ಮನೆಯೊಳಗೆ? ನಿಂಗೆ ನಾಚಿಕೆ ಬರ್ಬೇಕು ನಮ್ಮ ಮನೆಯೊಳಗೆ ಬರಕ್ಕೆ ನಾಚಿಕೆ.
ಏನ ಬಂದ್ಬಿಟ್ಟು ಉಣ್ಣಕ್ ಬಂದಿಲ್ಲ ಅಟ್ಟುಣ್ಣಕ್ಕೆ. ನೀವು ಮಾಡಿದ್ರೆ ನನಗೆ ನಾದ್ನಿ ಅನ್ಬಿಟ್ಟು ಅದು ಉಣ್ಣಕ್ ಬಂದಿಲ್ಲ ಕನಕ್ಕೆ. ನಿನ್ನ ಮಗನಿಗೆ ಯಾರೋ ಬುದ್ಧಿ ಕೇಳಕ್ ಹೇಳು, ನಿನ್ನ ಮಗನ ಇರಕ್ಕೆ ಹೇಳು, ಬುದ್ಧಿ ಹೇಳು ನೀನು. ಮಾತಾಡಿವೆ ಮನೆ ಯಾರು ಬುದ್ಧಿ ಮಾತಾಡಬೇಡ ನೀನು.
ನನ್ನ ಮಗ ಏನ್ ಮಾಡಿದನು? ಏನ್ ಮಾಡಿದನಂತ?
ಮದ್ವೆ ಬೇಡ ಅಂತ ಹೇಳ್ಕೊಟ್ಟವನೆ ನಿನ್ನ ಮಗ ಹೊಟ್ಟೆ ಕಿಚ್ಕೆ, ನಿನ್ನ ಮಗನ ತರನೇ ಬಾಳ್ಲಿ ನನ್ನ ಮಗಳುವೆ ಅಂತ.
ಓಹೋ, ಯಾವ ಹೇಳ್ಕೊಟ್ರು ನಿನ್ಗಿದ್ನ? ನಿನ್ ಮಗಳು ಹೇಳ್ಕೊಟ್ಲಾ? ನಿನ್ ಮಗಳ ಮಾತು ನಂಬಿಟ್ಟಿಯ ನೀನು? ಅಯ್ಯಯ್ಯಯ್ಯಪ್ಪ, ಏನ್ ಸುಂದ್ರಿ ಸುಂದ್ರಿ ಮದುವೆ ಆಗ್ಬೇಡ ಅಂತ ನನ್ನ ಮಗ ಹೇಳ್ಕೊಟ್ಬಿಟ್ಟಂತೆ. ಕರಿತೀನಿ ಈಗ್ಲೇ.
ಅದೇ ಮತ್ತೆ ಊಟ ಮಾಡು.
ದೇವಸ್ಥಾನ ಹಾಕಲ್ದೆ, ಗುಲಾಮ್ ಹಾಕಲ್ದೆ. ದೇವಸ್ಥಾನ ಮುಡ ಮಗನೇ, ಎಂತ ಅಲ್ಲ ನೀನು, ಎಂತ ಕಿತ್ತೋದವಲ್ಲ, ಎಂತ ಗುಸಡಿ ನನ್ನ ಮಗಲ್ಲ ನೀನು. ಹಾ, ಅವಳ ಬಾಯಿ ಬಂದ ಬೈತಕೋತಾಳೆ, ಮರ್ಯಾದೆ ಕೊಡ್ತಾನೆ ಮರ್ಯಾದೆಯ. ಅದೇನೋ ನನ್ನ ಮಗಳಿಗೆ ಹೇಳ್ಕೊಟ್ಬಿಟ್ಟಿದ್ಯ ಅಂತಲ್ಲ ನೀನು, ಅವಳ ಮಗಳಿಗೆ ಅದೇನು ಹೇಳ್ಕೊಟ್ಟಿದ್ದಾಳೆ ಅಂತಲ್ಲ, ಹಂಗನ್ಕ ಬೈಕೊಂಡ್ ಬಂದವಳೆ.
ಸುಮ್ ಕುತ್ಕೋ, ಅದೇ ನೀನು ಕೋಪ ಮಾಡ್ಕೊಂಡು ನೀನು.
ಸರಿ ಅದಕ್ಕೆ ಹಿಂಗೆ ಕೋಪ ಮಾಡ್ಕೊಂಡು ಏನೋ ಅಂತೇನೋ ಅತ್ತೆ ಸುಮ್ಕಿರವ. ಏನತ್ತೆ ಹೇಳತ್ತೆ ಏನು ಇದು ಏನತ್ತೆ ಹೂವ?
ಕೃಷ್ಣ ಮಾಲ ಎಲ್ಲಕ್ಕೂ ದುಡ್ಡು ಎಲ್ಲ ಕೊಟ್ಬಿಟ್ಟಿವಿ, ಚಿನ್ನಗಿನಕ್ಕೆಲ್ಲ ದುಡ್ಡು ಹಾಕ್ಬಿಟ್ಟಿವಿ, ಎಲ್ಲಾನು ರೆಡಿ ಮಾಡ್ಕೊಂಡಿವಿ ಕಣಪ್ಪ. ಈಗ ನಾನು ಮದುವೆ ಆಗಲ್ಲ ಅಂತಾಳೆ ಕಣಪ್ಪ. ಅದಕ್ಕೆ ಏನಾರು ಹೇಳ್ಕೊಟ್ಟಿದೆ ಅನ್ಬಿಟ್ಟು ಒಂದು ಕೇಳದಂತ ಬಂದೆ ಕಣಪ್ಪ. ನಿನ್ ಕೈ ಮುಗಿತೀನಿ ಕಣಪ್ಪ, ನಿನ್ ಕಾಲ್ಗೆ ಬಿದ್ಬಿಡ್ತೀನಿ, ನಮ್ಮ ಮರ್ಯಾದೆ ಕಳಿಬೇಡ ಕಣಪ್ಪ.
ಇಲ್ಲ ಕಣತೆ, ನಮ್ಮ ಅತ್ತೆ ಮಗಳಿಗೆ ನಾನು ಕೆಟ್ಟದ್ ಬಯಸನತೆ. ಏನೋ ಚೆನ್ನಾಗಿ ಬದುಕಲಿ ಅಂದ್ರೆ ನನಗೂ ಖುಷಿ ಅಲ್ವಾ? ನೀನು ನಂಗೆ ತಿಳ್ಕೊಬೇಡ ಕಣತೆ. ನಾನು ಯಾವಾಗ ಗಂಡು ಬತ್ತು ಆಗ್ಲಿಂದ ನಾನು ಮಾಲ ಜೊತೆ ಮಾತಾಡುವಿಲ್ಲ, ಮಾಲವು ಇರೋ ಜಾಗದಲ್ಲಿ ನಾನು ನಿಂತುವಿಲ್ಲ ಕಣತೆ ನಾನು.
ನನ್ನ ಮಗ ಎಂತ ಅಪ್ಪನ ಗುರ್ತು ಮಗ ಅಂತ ಬುದ್ಧಿಯ ಹೋಗಿ ನಿನ್ ಮಗಳು ಬುದ್ಧಿ ಹೇಳುವಾಗು ಅಂತ ಯಾರು ಹೇಳ್ಕೊಡ್ತಾ ಇದ್ರು ಏನೋ ಅಂತ ಬಂದಾಳೆ ಇಲ್ಲಿ ನೆಸ್ಕೊಂಡು. ನನ್ನ ಮಗ ಒಬ್ನೇನೋ.
ಚವ ಸರಿ ಬಾಯ ಅದು ಯಾಕವ ಹಿಂಗೆ ವಟ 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 ಅಂದಿ? ಅವ ಇದು ಯಾರವ ಇವರು? ನಮ್ಮ ಅತ್ತೆ ತಾನೇ. ಅದ್ಯಾಕವ ಮನೆಗೆ ಬಂದ್ರೆ ಒಂಚೂರು ಮರ್ಯಾದೆ ಕೊಡ್ತೀನಿ ಗಾಡಿ ನೀನು. ಹಾಂ, ನಿನ್ಗೆ ಇದೇನು ಬುಚ್ಚ ಬಾಯಿ ಚಿಕ್ಕದಾಗ ಬಿಡಕ್ಕಾರಲ್ವ, ಅದು ಯಾಕವ ಹಿಂಗೆ ಕಿರ್ಚಾಡಿ? ಏ
ಏ ಭಯ ನೀನು ಮಾತಾಡ್ಬೇಡ, ನೀನು ಮಾತಾಡ್ಬೇಡ ನೀನು.
ಅದಕ್ಕೆ ಅದು ಏನು ನೋಡ್ತಾ ನಿಂತಿದ್ದೀರಿ? ಹೋಗಿ ಊಟಕ್ಕೆ ಹಾಕೊಡಿ
ಬೇಡ ಕಣಪ್ಪ ಕೃಷ್ಣ, ಏನು ಬೇಡ. ಹಂಗಾರೆ ನೀನು ಮಾಲಂಗೆ ಏನು ಹೇಳಿಲ್ವಾ?
ಕಣತೆ. ನಾನು ಹೇಳ್ತಾನಿಲ್ಲತ್ತೆ, ನಿಮ್ಮ ಮನೆಗೆ ಗಂಡೋರು ಬಂದ ಮೇಲೆ ನಾನು ಮಾಲ ನೋಡೇ ಇಲ್ಲ ಕಣತೆ. ಅವಳು ಗೊತ್ತೇ ಇಲ್ಲ, ನಾನು ಹೋಯ್ತಾ ಇಲ್ಲ. ಮಾಲನು ಈಗ ಆಗ್ಲಂಗಿಲ್ಲ, ಚೇಂಜ್ ಆಗವಳೆ. ಆಗ ಹುಡುಗ ಹುಡುಗಾಟ ಕಡ್ಕೊ ಬತ್ತಿದ್ಲು, ಈಗ ಮನೆಗೂ ಬರ್ತಾ ಇಲ್ಲ ಅವಳಂತೆ ಅವಳು.
ಪಾಪ ಸುಮ್ಮನೆ ನನ್ನ ಅಣ್ಣನ ಮಗನ ಮೇಲೆ ಅನುಮಾನ ಪಟ್ಬಿಟ್ನಲ್ಲ.
ಆ ದೊಡ್ಡವ ಊಟ ಮಾಡು.
ಏನು ಬ್ಯಾಡಿ ಕಣ್ರವ,
ಗೊತ್ತಾಯ್ತೇನೋ ಬಂದ್ಮೇಲೆ ನೆಟ್ಗೆ ಹೋಗಿ ಕೇಳಿ. ಈಗ ಗೊತ್ತಾಯ್ತಲ್ಲ ನನ್ನ ಮಗಳಿಗೆ ಹೇಳ್ಕೊಟ್ಟಿರೋ ಯಾರು ಏನು ಅಂತ. ಹೋಗಿ ಹೇಳು ನೆಟ್ಗೆ.
ಸುಮ್ಮನಿರಿ, ಅದಕ್ಕೆ ನಾನು ಇಲ್ಲೇ ಇರಕ್ ಬಂದಿದ್ದಾನ ಯಾಕಂಗಾಡಿರಿ?
ಮನೆಗೆ ಯಾರು ಬರ್ಬೇಕಾಗಿಲ್ಲ. ನನ್ನ ಮನೆಗೆ ಯಾರು ಬಂದ್ರೆ ಮಾತ್ರ ಸರಿಯಾದ ಕೆಲಸನೇ ಮಾಡೋದು ಅಷ್ಟೇ ನಾನು ಹೇಳೋದು.
ಎದ್ದು ಹೋಗವ ತಗ ನೀನು. ಯಾಕವ ಹಿಂಗೆ ಆಡ್ತಾ ಇದ್ದೀನಿ ನೀನು? ಎದ್ದು ಹೋಗವ. ಏನಾದ್ರು ಕಷ್ಟ ಬತ್ತು ಬಂದು ಕೇಳಿದ್ರು ತಪ್ಪೇನವ? ತಪ್ಪೇನು ಇರೋದು ಕೇಳೋಕೆ? ಏನೋ ಒಂದೊಂದು ಸಿಕ್ಕರು ಸಾಕು ನೀನು ಒಂಥರ ಇದ್ರಂಗೆ ಆಡ್ತಿದ್ದಿ ಹಾವು ಕಿರ್ದಂಗೆ. ನಮ್ಮ ಅತ್ತೆ ಹುಟ್ಟಿ ಬೆಳೆದ ಮನೆ ಕಣವ ಇದು. ನಮ್ಮ ಅತ್ತೆ ಕರೆದ್ರು ಬರ್ತದೆ, ಕರೀದರು ಬರ್ತದೆ ಕಣವ. ಏನವ ಯಾರು ಏನು ಕರಿಬೇಕಾಗಿಲ್ಲ ಕಣವ. ನಮ್ಮ ಅತ್ತೆಗೆ ಬರೋಕ್ಕದೆ ಮನೆಗೆ, ಅರ್ಥ ಆಯ್ತಾ? ನೀನು ಜಾಸ್ತಿ ಹಿಂಗೆ ಮಾತಾಡಬೇಡ ನೀನು. ಅತ್ತೆ ನೀನು ಕಷ್ಟ ಸುಖದಲ್ಲೆಲ್ಲ ಆಗದೆ ಅದನ್ನು ಮರಿಬೇಡ ನೀನು. ಯಾಕವ ನೀನು ಹಿಂಗೆ ಆಡ್ತಾ ಇದ್ದೀನಿ ನೀನು? ಯಾಕೆ ಹಿಂಗೆ ಆಡ್ತಾ ಇದೀಯ ಅಂತ ನೀನು ಕೇಳೋದು ನೀನು. ನಾನು ನೋಡ್ತಾನೆ ಇವನಿ ಅತ್ತೆ ಒಂದು ಮಾತಂದ್ರೆ ನಾನು ಸುಮ್ಮನೆ ಇಕ್ಕಿಲ್ಲ.
ಅವ್ರು ಅಂದ್ಬಿಟ್ರೆ ನೀ ಸುಮ್ಮನೆ ಐತಿಯೇ, ನಾನು ಅದನ್ನ ಸುಮ್ಮನೆ ಆಗಲ್ಲ. ಹ್ಞೂ ಹಂಗೆ ಕಲ್ಲ ಹಂಗೆಯಾ ನಿಮ್ಗೆಲ್ಲ ಮೋಡಿ ಮಾಡ್ಬಿಡ್ತಾರೆ ಕಲ್ಲ, ಮೋಡಿಯಾ ಮಾತಿನಲ್ಲಿ ಮೋಡಿ ಮಾಡ್ಬಿಡ್ತಾರೆ. ಅಂತೇವನು ಇಂತೇನು ಅನ್ಕೊ ಬಂದ್ಲು ನೀ ಮತ್ತೆ ಈಗ ನೀನ್ ಬಂದ್ಮೇಲೆ ಇಲಿ ಮರಿ ಆಗ್ಬಿಟ್ಲು. ಈಗ ನಿನ್ಗೆ ಅವಳು ಒಳ್ಳೆಯವಳು ಕಾಣ್ತಾರೆ, ನಾನು ಕೆಟ್ಟವಳು ಕಾಣ್ತಾನೆ. ಹಲ್ವಲ್ಲ ಹಲ್ವ ಬೇವರ್ಸಿ, ಏನ್ ನೀನು ಅವನಿಗೆ ಮರ್ಯಾದೆ ಕೊಡ್ದಾಗ ಮಾತಾಡ್ತಿದ್ಯಲ್ಲ ನೀನು ಬೇವರ್ಸಿ ನನ್ನ ಮಗನೇ.
ಕೃಷ್ಣ ಇಬ್ರು ಕಚ್ಚಾಡ್ಬೇಡಿ ಸುಮ್ಕಿರಪ್ಪ.
ಓಹೋ, ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಅಂತಿರತ್ತೆ. ಹಂಟಾಕ್ಬಿಟ್ಟು ಅವನಿಗೂ ಮಗಳಿಗೂ ಜಗಳ ತಂದಾಕ್ಬಿಟ್ಟು ಮಳ್ಳಿ ನಾಟಕ ಅಂತಾಳೆ, ಮಳ್ಳಿ ನಾಟಕ.
ಏ ನಮಗೆ ಜಗಳ ಗಿಗ್ಲ ತಂದಕ್ಕೆ ಬರಕಿಲ್ಲ, ನೀವು ಹಿಂಗೆಲ್ಲ ಮಾತಾಡಕ್ ಬರ್ಬೇಡಿ ನನಗೆ, ಅರ್ಥ ಆಯ್ತಾ? ಮಾತಾಡಕ್ ಬರಬೇಡಿ ಅಷ್ಟೇ. ಬನ್ನಿ ಮದುವೆಗೆ ಬಂದು ಕರಿತೀನಿ, ನಮ್ಮ ಮಗಳು ಆಶೀರ್ವಾದ ಮಾಡ್ಬೇಕಾ ಬಂದ್ ಮಾಡಿ, ಮಾಡಕ್ಕಾದ್ರೆ ಇದ್ಬಿಡಿ ಅಷ್ಟೇ. ಅದನ್ನ ಬಿಟ್ಬಿಟ್ಟು ಬೈಯೋದು ಆಡೋದು ಇನ್ನೊಂದು ಮಾಡೋದು ಬಾಡ್ರೆ ನಾ ಸುಮ್ಮನೆ ಹಾಕಿಲ್ಲ. ಏನೋ ಕೃಷ್ಣ ಮಗ ನೋಡ್ಕೊಂಡು ಬಾಯಿ ಮುಚ್ಕೊಂಡು ಹೋಯ್ತಾವ್ನಿ ಅಷ್ಟೇ. ಅವು ತಪ್ಪು ಮಾತಿದ್ರೆ ಎಲ್ಲರಿಗೂ ಹೇಳ್ಬಿಟ್ಟದೆ, ಒಬ್ರು ಬರ್ಲಿಲ್ಲ. ನೀವು ಹೊಟ್ಟೆ ಕಿಚ್ಚ ನೀವೇ ಮಡಿಕೊಳ್ಳಿ. ನನ್ನ ಮಗಳನ್ನ ಸಾವುಕಾರ ಮನೆ ಮದುವೆ ಮಾಡ್ತಾನೆ, ನನ್ನ ಮಗಳು ರಾಣಿಯಾಗಿ ಬದುಕೆ ಬದುಕಲ್ಲ ಒಂದಿನ, ಅರ್ಥ ಆಯ್ತಾ? ನಿಮ್ಮಿಂದ ಏನಿಲ್ಲ, ಹೊಟ್ಟೆ ಉರ್ಕೊಳ್ಳೋರು ನೀವೇ ಹಾಳಾಯ್ತೀರಿ, ನಮ್ಮನ್ನೇನು ಹಾಳು ಮಾಡಕ್ ಆಯ್ತಿಲ್ಲ ನೀವು.
ಅಯ್ಯೋ, ಹೋಗು ಹೋಗು, ನನಗೂ ಸಾವುಕಾರ ಮಗಳು ಮಗ ತಂದೆ ನನ್ನ ಮಗನ ಮದುವೆ ಮಾಡ್ತೀನಿ ಕತೆ. ನೀನೇನ್ ಬರ್ಬೇಡಾಗ, ನಿನ್ನೇನ್ ಕರೆಯಕ್ ಬರಕಿಲ್ಲ ಕತೆ ನಾನು. ಹೋಯ್ತಾರು ನೀನು, ಹೋಯ್ತಾರು ನೀನು, ನನ್ನ ಮಕ್ಕ ತೋರಿಸ್ಬೇಡ.
ಹಂಗೆ ಎಷ್ಟು ಹೇಳಿದ್ರು ಅಷ್ಟೇ. ಯಾಕೆ ಅವ್ವ ಒಂದೊಂದೊಂದು ಮಾತಾಡ್ತಾನೆ ಇರ್ತಾಳೆ, ಹೋಗತ್ತೆ ನೀನು. ನಿಮ್ಗೆ ಏನು ಹೇಳಕ್ ಬರೀಕ್ಲಕತೆ ಬಿಡತ್ತೆ, ನಾನು ಮಾಲು ನೋಡೇ ಇಲ್ಲಕತ್ತೆ, ನೀನು ತಲೆನೇ ಕೆಡ್ಸ್ಕೊಬಿಡಕನತೆ. ಕೆಟ್ಟದ್ ಮಾಡಕ್ ಬರೀಕ್ಲಕತ್ತೆ ಹೋಗತ್ತೆ, ನಾವು ಒಳ್ಳೇದನ್ನೇ ಮಾಡೋದಕತೆ.
ಸರಿ ಕಣಪ್ಪ.
ಏನು ಬಾಯ ಸುಮ್ಕಿರಕಿಲ್ವವ ನಿನಗೆ? ಅದಕ್ಕೆ ಅವ ಗಡಿ
ಅವ್ರು ಎಷ್ಟು ಬೋದ್ರೆ ಅಷ್ಟೇ ಕಲ್ಲ, ನಾನು ಮಾತ್ರ ಮಾತಾಡಂಗಿಲ್ಲ. ಆ, ಯಾಕೋ ಡೌಟಪ್ಪ.
ಅದಕ್ಕೆ
ನಿಮ್ಮ ಅತ್ತೆ ಹೇಳಂಗೆ ಮಾಲನ್ಗೆ ಏನಾದ್ರು ಹೇಳಿ ಕೊಟ್ಬಿಟ್ಟಿದೀಯಾ?
ಕೆಲ್ಸಿದ್ರೆ ಮಾಡಿ ಹೋಗಿ, ಇಲ್ಲಿರೋದನ್ನೆಲ್ಲ ಉತ್ಪತ್ತಿ ಮಾಡ್ಕೊಂಡು ನಿಂತ್ಕೊಳ್ಳಿವ್ರಿ. ಕೆಲ್ಸಿದ್ರೆ ನಾನು ಯಾಕೆ ಹೇಳನೆ, ಅವಳು ನೋಡೇಲಕತ್ತೆ ನಾನು. ಮಾಲು ನೋಡಿ ತುಂಬ ದಿನ ಆಯಿತು, ನಾನು ಹೋಗಿಲ್ಲ, ಅವಳು ಎಲ್ಲೂ ಸಿಕ್ಕಿಲ್ಲಕತೆ.
ಅಲ್ಲ, ಒಂದ್ ದಿವಸ ಬಿಟ್ಬಿಟ್ಟಿತ್ತಿಲ್ಲ, ಈಗ ಬಂದೇ ಇಲ್ಲಿ ಮನೆಗೆ ಬರಕಿಲ್ವಲ್ಲ? ಯಾಕೆ ಬಂದಳು? ದೊಡ್ಡ ಸಾವುಕಾರ ಮನೆ ಮದುವೆ ಆಯ್ತಾವಳಲ್ಲ, ಈಗೇನ್ ಮಾಡಕ್ ಬಂದಳು? ಹಾಗಾರೆ ಬತ್ತಿದ್ಲು, ನಮ್ನೆಲ್ಲರೂ ಹೊಟ್ಟೆ ಉಸ್ಕೊತಿದ್ಲು. ಈಗ ದೊಡ್ಡ ಸಾವುಕಾರ ಮನೆ ಮದುವೆ ಆಯ್ತಾಳೆ, ನಮ್ಮಿಂದ ಅವಳಿಗೆ ಏನಾಗ್ಬೇಕು ಅಲ್ವಾ?
ಬಂದ್ರು ಕಷ್ಟ, ಬರ್ದೇ ಇದ್ರು ಕಷ್ಟ. ಬಂದ್ರು ಯಾಕೆ ಬಂದಿ ಅಂತಿದ್ರಿ, ಬರ್ದಿದ್ರು ಯಾಕೆ ಬಂದಿಲ್ಲ ಅಂತಿದ್ರಿ. ಹೆಂಗ್ರವ ನಿಮ್ಮ ಜೊತೆಗೆ ಬದುಕೋದು? ಏ ಅವ ಹಿಂಗೆ ಹಿಂಸೆ ಕೊಟ್ರಿ ಹೆಂಗವ ಬದುಕೋದು? ಬದುಕಕ್ಕಾಯ್ಕಿಲ್ಲ ಕಣವ. ಏ ಈ ಥರ ಹಿಂಸೆ ಕೊಡ್ಬೇಡ್ದು. ಏ ಅದೇನು ಕೆಲಸ ನೋಡಿ ಹೋಗಿ ನೀವು.
ಅಯ್ಯೋ, ನಮ್ ಕೆಲಸ ಬಿಟ್ಬಿಟ್ಟವಪ್ಪ, ನೀನ್ ಹೇಳ್ದೆ ಹೋದ್ರೆ ಮಾಡ್ತೀವಿ. ನಾವು ಮಾತಾಡ್ಸೋದು ನಮ್ಮ ಮಾತಂದ್ರ ಐತಿಲ್ಲ, ಹಂಗಾರೆ ಮಾಡ್ಕೊಂಡು ನಮ್ಗೇನು?
ಯಾಕವ ಅತ್ತೆ ಕಂಡ್ರಿ ಹಿಂಗೆ ನಾಯಕ ನಾಯಿ ಥರ ಕೈಯ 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 ಅಂತಿದ್ದಿಲ್ಲವ ನೀನು?
ಅವಳು ಕಲ ನೋಡಿ ನನ್ನ ಕೈಯ ಕೈ ಅನ್ನೋದು ಅವಳು.
ಬಿಡವ, ನಿನ್ಗಂತೂ ಒಂಚೂರು ಬುದ್ಧಿ ಇಲ್ಲ ಬಿಡವ.
ಮುಂದುವರಿಯುವುದು.
ಫ್ರೆಂಡ್ಸ್, ಅದೇ ನಮ್ಮ ಹಾಲುನ್ಗೆ ಚಾರ್ಜರ್ ಕೊಡ್ತಾರೆ ಅಂದ್ಬಿಟ್ಟು ನಮ್ಮ ಮತ್ತೆ ಕೇಳಕ್ಕೆ ಬಂದಿದ್ದು ಫ್ರೆಂಡ್ಸ್. ನಾನು ಅವಳು ನೋಡೇ ಇಲ್ಲ ಫ್ರೆಂಡ್ಸ್, ತುಂಬ ದಿನ ಆಯಿತು. ನಾನು ಅವ್ರ ಮನೆ ಗಂಡು ಬಂದಮೇಲೆ ನಾನು ನೋಡೇ ಇಲ್ಲ. ಯಾಕೆ ಜನ ಸರಿಯಿಲ್ಲ ನಿಮಗೆ ಗೊತ್ತಲ್ಲ, ಒಬ್ಬರು ಒಬ್ರು ನಿಂತ್ಕೊಂಡ್ರೆ ಹೆಂಗೆಲ್ಲ ಹೇಳ್ಬಿಡ್ತಾರೆ ಅಂದ್ಬಿಟ್ಟು. ನಮ್ಮಿಂದ ಯಾಕೆ ಪಾಪ ಸುಖವಾಗಿ ಜೀವನ ಮಾಡೋರು ಸುಖವಾಗಿ ಜೀವನ ಮಾಡಲಿ, ಅದಕ್ಕೆ ನಾವು ಯಾವತ್ತೂ ಕಲ್ಲಾಕ್ಬೇಡ್ದು, ಒಳ್ಳೇದಾಗಿರಬೇಕು ಅಲ್ವಾ ಫ್ರೆಂಡ್ಸ್? ಏನಂದಿರಿ? ಹಂಗೆ ವೀಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹೇಳಿ ಲೆಫ್ಟಿಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.